ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ಚಟ್ನಿ ಹಾಗೆ ಪಲ್ಯ ಕೂಡ ಮಾಡಿದ್ದಾಯಿತು. ಸೊ ಇವತ್ತು ಮಸಾಲೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆ ಮಾಡಿಕೊಟ್ಟಿದ್ದಾಯಿತು. ನನ್ನ ಹಸ್ಬೆಂಡ್ ಕೂಡ ತಿಂದ್ಬಿಟ್ಟು ಡ್ಯೂಟಿಗೆ ಹೊರಟರು. ಹಾಗೆ ನನ್ನ ಮಗಳು ಕೇಳಿದೆ, ಇಲ್ಲಿ ನಾರ್ಮಲ್ ದೋಸೆ ಬೇಕಾ ಮಸಾಲೆ ದೋಸೆ ಬೇಕಾ ಅಂತ. ಅವಳಿಲ್ಲಿ ಮಸಾಲೆ ದೋಸೆನೇ ಬೇಕು ಅಂತ ಅಂದ್ಲು ಅಂತೇಳ್ಬಿಟ್ಟು ಅವಳಿಗೂ ಕೂಡ ಇಲ್ಲಿ ಮಸಾಲೆ ದೋಸೆನ ಮಾಡಿಕೊಟ್ಟಿದ್ದಾಯಿತು. ಇವತ್ತಿನ ದಿನ ಏನೋ ಒಂಥರ ಮೂಡಿಯಾಗಿತ್ತು, ಅಷ್ಟು ಇಂಟ್ರೆಸ್ಟೇ ಇರಲಿಲ್ಲ ಇವತ್ತು. ಎದ್ದೇಳೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಏನೋ ಒಂಥರ ಬೇಜಾರು, ಮನಸ್ಸಿಗೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ಎಲ್ರಿಗೂ ಸಮ್ಟೈಮ್ಸ್ ಅನಿಸುತ್ತಲ್ವ, ಯಾರೇ ಎಷ್ಟೇ ಇದಿರಲಿ, ಎಷ್ಟೇ ಸ್ಟ್ರಾಂಗ್ ಇರಲಿ, ಒಂದೊಂದು ಸಲ ಕೆಲವೊಂದು ಸಲ ಮನ್ಸಿಗೆ ತುಂಬ ಬೇಜಾರು ಕೂಡ ಆಗುತ್ತೆ. ಹಾಗೆ ಏನಾದರೂ ಬೇಜಾರಾದರೆ ಅಯ್ಯೋ ನನಗೆ ಹಿಂಗಾಗ್ತಾಯಿದೆಯಾ, ನನಗೆ ನನ್ನ ಲೈಫಲ್ಲೇ ಈ ಥರ ಎಲ್ಲ ಬೇಜಾರಾಗ್ತಾಯಿದೆಯಾ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಥಿಂಕ್ ಮಾಡಿದ್ರೆ ಇಲ್ಲ, ಎಲ್ಲರ ಲೈಫಲ್ಲೂ ಹಿಂಗೇನೆ, ಮೂವ್ ಆನ್ ಆಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಮುಂದುವರಿಬೇಕಾಗುತ್ತೆ. ಅದರಲ್ಲೂ ನಾನು ಸ್ವಲ್ಪ ಏನಾದರೂ ಅಂದರೆ ಅಥವಾ ಏನಾದರೂ ನನ್ನ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಆದ್ರೂ ಸ್ವಲ್ಪ ನನಗೆ ಮನಸ್ಸಿಗೆ ಏನೋ ಒಂಥರ ಫೀಲಿಂಗ್ ಆಗ್ತಾಯಿರುತ್ತೆ. ನನಗೆ ಏನೇ ಆದ್ರೂ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಂಡಿಲ್ಲ ಅಂತಂದರೆ ನನಗೆ ಸಮಾಧಾನನೇ ಆಗೋಲ್ಲ. ಅಂದರೆ ನಾನು ಪಿನ್ ಟು ಪಿನ್ ಎಲ್ಲನೂ ನನ್ನ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೋತೀನಿ. ಇಲ್ಲ ಅಂತಂದರೆ ನನಗೇನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅವ್ರ ಹತ್ರ ಎಲ್ಲ ಹೇಳ್ಕೊಂಡು ಇದು ಮಾಡಿಕೊಂಡ್ರೆ ನನಗೊಂಥರ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಹತ್ರ ಏನೇ ವಿಷಯ ನಡೀಲಿ ಎಲ್ಲನೂ ಕೂಡ ನನ್ನ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೋತೀನಿ. ಅವ್ರು ಹೇಳ್ತಿರ್ತಾರೆ ಒಂದೊಂದು ಸಲ, ಏನು ಎಲ್ಲದನ್ನು ಹೇಳ್ಕೊತೀಯ, ಎಲ್ಲದನ್ನು ಹೇಳ್ಕೊಬೇಕಂತ ಇದೆಯಾ ಅಂತ. ಅದೇನೋ ನನಗೊಂಥರ ಸಮಾಧಾನ ಅನಿಸಲ್ಲ. ನಾನು ನನ್ನ ಲೈಫಲ್ಲಿ ಏನೇ ನಡೆದ್ರೂ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಂಡು ನಾನು ಸಮಾಧಾನ ಮಾಡ್ಕೋಬೇಕಂತ ಅದು ಒಂಥರ ನನಗೆ ಸಮಾಧಾನ ಸಿಗುತ್ತೆ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಂಡು. ಅವ್ರು ನನಗೆ ಅದ್ರ ಬಗ್ಗೆ ಏನಾದರೂ ಮಾತಾಡಿದಾಗ, ನಾವಿಬ್ಬರು ಕೂತ್ಕೊಂಡು ಮಾತಾಡಿಕೊಂಡಾಗ ನನಗೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊತೀನಿ. ನಿಮಗೂ ಈ ಥರ ಏನಾದರೂ ಅನಿಸಿದ್ರೆ ನೀವು ನಿಮ್ಮ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೊಳ್ಳಿ, ಅಥವಾ ಹಸ್ಬೆಂಡ್ಗೆ ಏನಾದರೂ ಅನಿಸುತ್ತೆ ನಿಮ್ಮ ವೈಫ್ ಹತ್ರ ಶೇರ್ ಮಾಡಿಕೊಂಡು ಮಾತಾಡ್ಕೊಳ್ಳಿ. ಆವಾಗ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಇಬ್ಬರದು ಗೊತ್ತಾಗುತ್ತೆ, ಬಾಂಡಿಂಗ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಏನು ಮುಚ್ಚಿಡೋ ಅಂಥ ಸನ್ನಿವೇಶ ಬರಲ್ಲ. ಸೊ ಹಂಗಾಗಿ ನಾನು ಈ ಥರ ನಾನು ಮುಂಚೆಯಿಂದಲೇ ಇರೋದೇ ಹಿಂಗೇ, ಮದುವೆ ಆದ್ಕಿಂತನೂ ಅಷ್ಟೇ ನನ್ನ ಹಸ್ಬೆಂಡ್ ಹತ್ರ ನಾನು ಎಲ್ಲದನ್ನು ಕೂಡ ಶೇರ್ ಮಾಡ್ಕೋತೀನಿ. ಎಲ್ಲರ ಲೈಫಲ್ಲೂ ಸಹಜ ಅಲ್ವ, ಒಂದೊಂದು ಸಲ ಈ ಥರ ಅನ್ನಿಸ್ತಾ ಇರುತ್ತೆ, ಏನೂ ಮಾಡೋಂಗಿಲ್ಲ, ಲೈಫ್ ಹೀಗೇನೆ. ಬಟ್ ಒಂದೊಂದು ದಿನ ಯಾಕೋ ಒಂಥರ ಲೇಝಿ ಅಂತ ಅನಿಸ್ಬಿಡುತ್ತೆ. ಸೊ ನನಗೆ ಇವತ್ತಿನ ದಿನ ಹಂಗಾಗಿತ್ತು. ಸೊ ಹಾಗೆ ನನ್ನ ಮಗಳು ನೋಡ್ಕೊಂಬಿಟ್ಟು ನಾನು ಸ್ವಲ್ಪ ಖುಷಿಯಾಗಿರ್ಬೇಕಷ್ಟೇ. ಅವಳು ಲೂಡೋ ಅಂದರೆ ಅವಳಿಗೆ ತುಂಬ ಇಷ್ಟ ಅಲ್ವ, ಸೊ ಅವಳು ಬಾರಮ್ಮ ಆಟಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಆಟಾಡ್ತಾಯಿದ್ಲು.
ಅಮ್ಮ ಹತ್ರ ಆಟ ಆಡೋಳು. ಇವತ್ತು ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು ಅಂದ್ಬಿಟ್ಟು ನನ್ನ ಜೊತೆ ಆಟ ಆಡ್ಕೊಂಡು ಕೂತಿದ್ಲು. ಸೊ ಹಾಗೆ ನಾನಿಲ್ಲಿ ಎಷ್ಟೇ ಬೇಜಾರಿರಲಿ, ಏನೇ ಇರಲಿ, ನಮ್ಮ ರೊಟೀನ್ ನಾವು ಮಾಡಲೇಬೇಕಲ್ವ? ಡೈಲಿ ನಮ್ಮ ಕೆಲಸ ಮಾಡಿಕೊಳ್ಳೇಬೇಕು, ಮನೆ ನೀಟಾಗಿ ಇಟ್ಕೊಳ್ಳೇಬೇಕು. ಸೊ ನಾನಿಲ್ಲಿ ಬೆಡ್ಶೀಟ್ ಕೂಡ ಫುಲ್ ಇದಾಗಿತ್ತು. ಸೊ ಅದನ್ನು ಕೂಡ ಇಲ್ಲಿ ಚೇಂಜ್ ಮಾಡ್ಕೋತಾ ಇದ್ದೀನಿ. ನಾನು ವೀಕ್ಲಿ ಒಂದು ಸಲ ಮಾಡ್ಕೋತಾ ಇದ್ದೆ. ಈ ಸಲ ನಾನು ಚೇಂಜ್ ಮಾಡಿರಲಿಲ್ಲ, ಒಂದು 15 ಡೇಸ್ ಆಯಿತು. ಯಾಕೆ ಅಂತಂದರೆ ಮಳೆ ಕೂಡ ಒಂಥರ ಥಂಡಿ ಥಂಡಿ ಇತ್ತಲ್ವ, ಸೊ ಬೆಡ್ಶೀಟ್ ಕೂಡ ತೊಳ್ದು ಹಾಕಿದ್ರೆ ಅದು ಕೂಡ ಕ್ಲೀನ್ ಆಗಲ್ಲ ಅಂತೇಳ್ಬಿಟ್ಟು ನಾನು ಈಗ ತೆಗೆದಿದ್ದು. 15 ಡೇಸ್ ಆಯಿತು, ತೆಗೆದೇ ಇರಲಿಲ್ಲ. ಸೊ ಚೇಂಜ್ ಮಾಡ್ಕೊಂಡಿದ್ದಾಯಿತು. ಹಾಗೆ ರಾತ್ರಿ ಊಟಕ್ಕೆ ಅಂತೇಳ್ಬಿಟ್ಟು ನಾನಿಲ್ಲಿ ರಸಮ್ ಹಾಗೆ ಅನ್ನನೂ ಕೂಡ ಮಾಡಿದ್ದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ಗೆ ಇವತ್ತು ಆಡಿಟ್ ಇರೋದ್ರಿಂದ ಅವರು ಇವತ್ತು ನಾಳೆ ಅಲ್ಲೇ ಸ್ಟೇ ಆಗ್ತಾರೆ. ಸೊ ನಾವೇ ಅಲ್ವಾ ಅಂತೇಳ್ಬಿಟ್ಟು ರಸಮ್ ಮಾಡಿದ್ದಾಯಿತು. ಇವತ್ತಿನ ನನ್ನ ವ್ಲಾಗ್ ಇದಾಯಿತು. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.